ಸಿದ್ಧಾಂತವನ್ನೇ ಸುಳ್ಳು ಮಾಡಿದ ಹೆಜ್ಜೇನು. ಇಂದಿನ ವಿಡಿಯೋದಲ್ಲಿ ಹೆಜ್ಜೇನು ಬಗ್ಗೆ, ಹೆಜ್ಜೇನು ಹುಳುಗಳ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ಏರ್ ಡೈನಾಮಿಕ್ಸ್ ಸಿದ್ಧಾಂತದ ಪ್ರಕಾರ ಮತ್ತು ಹಲವಾರು ಬಾರಿ ಮಾಡಿ ನೋಡಲಾಗಿರುವ ವಿಂಡ್ ಟನೆಲ್ ಪ್ರಯೋಗಗಳಿಗನುಸಾರ ಹೆಜ್ಜೇನು ಹಾರುವುದು ಸಾಧ್ಯವೇ ಇಲ್ಲ. ಅದಕ್ಕೆ ಕಾರಣ ಏಕೆಂದರೆ ಹೆಜ್ಜೇನಿನ ಶರೀರದ ಅಳತೆ ಮತ್ತು ಅದರ ತೂಕ, ಹೆಜ್ಜೇನಿನ ಆಕಾರಗಳನ್ನು, ಅದರ ರೆಕ್ಕೆಗಳನ್ನು ಹೆಜ್ಜೇನಿನ ರೆಕ್ಕೆಯ ವಿಸ್ತಾರಕ್ಕೆ ಹೋಲಿಸಿದರೆ ಹೆಜ್ಜೇನಿಗೆ ಹಾರುವುದೇ ಅಸಾಧ್ಯ. ಆದರೆ ಹೆಜ್ಜೇನು ಇವೆಲ್ಲ ವೈಜ್ಞಾನಿಕ ಸಿದ್ಧಾಂತಗಳನ್ನು ನಿರ್ಲಕ್ಷಿಸಿ ಇಂದಿಗೂ ಹಾರುತ್ತಲೇ ಇದೆ. ತನ್ನ ಕಾಯಕವಾದ ಪ್ರತಿನಿತ್ಯ ಜೇನನ್ನು ಸಂಗ್ರಹಿಸುತ್ತಲೇ ಇದೆ. ಇದರಿಂದ ತಿಳಿಯಬೇಕಾದಂಥ ನೀತಿ ಏನಂದರೆ, ನಮ್ಮ ಅಥವಾ ನಿಮ್ಮ ಸಮಸ್ಯೆಗಳು ಏನೇ ಇರಲಿ, ಅಡ್ಡಿ ಆತಂಕಗಳು ಏನೇ ಇರಲಿ, ಏನೇ ಬರಲಿ, ಅವುಗಳನ್ನು ಸರಿಪಡಿಸುವುದು ಕಷ್ಟವಲ್ಲ. ಏನೇ ಸಮಸ್ಯೆ ಇದ್ದರೂ ಅದನ್ನು ಮೀರಿ ಸಾಧನದ ಕಡೆಗೆ ಹೋಗುವುದೇ ಅಲ್ಲ ಎಂಬುದು ಹೆಜ್ಜೇನು ತೋರಿಸಿಕೊಡುತ್ತದೆ. ಅದಾಗದು ಬಿಡಿ ಎನ್ನುವ ಮುಂಚೆ ಹೆಜ್ಜೇನನ್ನು ನೆನಪು ಮಾಡಿಕೊಳ್ಳಿ, ನೆನಪು ಮಾಡಿಕೊಳ್ಳಿ ಸಾಕು. ಯಾಕೆಂದರೆ ವೈಜ್ಞಾನಿಕವಾಗಿ ಅದಕ್ಕೆ ಹಾರಕ್ಕೂ ಸಾಧ್ಯವೇ ಇಲ್ಲ. ಆದರೂ ಅದು ಹಾರ್ತದಂದ್ರೆ, ಆ ವೈಜ್ಞಾನಿಕ ಸಿದ್ಧಾಂತಗಳನ್ನು ಮೀರಿ ಹಾರ್ತದಂದ್ರೆ ನಿಮ್ಮ ಸಮಸ್ಯೆಗಳನ್ನು ಮೀರಿ ಸಾಧನೆ ಮಾಡೋಕೆ ನಿಮಗೆ ಬರಲ್ವಾ? ಬಂದೇ ಬರುತ್ತೆ, ಬರಲೇಬೇಕು. ನಿಮಗಳಿಗೆ ಏನೇ ಸಮಸ್ಯೆ ಬರಲಿ, ಕಷ್ಟ ಬರಲಿ, ನಾನು ಹಿಡಿದ ಕೆಲಸ ಮಾಡೇ ಮಾಡ್ತೀನಿ, ಅಂದ್ಕೊಂಡಿರೋದನ್ನು ಸಾಧಿಸೇ ಸಾಧಿಸ್ತೀನಿ ಅನ್ನೋ ಛಲ ನಿಮ್ಮಲ್ಲಿರಬೇಕು. ಆಗ ಎಲ್ಲವೂ ಸಾಧ್ಯ.